ಒಂದಾಗಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆತ್ಮೀಯ ನೇಕಾರರ ಹೋರಾಟಕ್ಕೆ ಒಂದಾಗಿ.
ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯ ಕೆ ಎಚ್ ಡಿ ಸಿ ಕಾಲೋನಿಯ ಮುಂದೆ ಇವತ್ತು ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಕತ್ತೀವಿ. ಯಾಕಂತಂದ್ರ ಅನೇಕ ದಿನಗಳಿಂದ ಇಲ್ಲಿ ನೂರಾರು ಜನರಿಗೆ ನಿವೇಶನ ಬೇಕು, ಕೈತುಂಬ ಉದ್ಯೋಗ ಬೇಕು, ಆಮೇಲೆ ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಐದು ಸಾವಿರ ರೂಪಾಯಿ ಮಾಶಾಸನವನ್ನು ಒದಗಿಸಬೇಕು. ನೂರಾರು ಜನರಿಗೆ ಸಿ ಟಿ ಎಸ್ ಉತ್ತಾರ ಇರ್ಲಾರದ ಕಾರಣ ಸಾಕಷ್ಟು ತೊಂದರೆ ಒಳಗೆ ನಾವೆಲ್ಲ ಅದೀವಿ ನೇಕಾರ ಅಂತೇಳಿ ಇವತ್ತು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಕತ್ತೀವಿ. ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಮಾಜಿ ಮುಖ್ಯಮಂತ್ರಿಗಳಾದಂಥ ಡಾಕ್ಟರ್ ಉಮಾಶ್ರೀ ಅವರು ಅನೇಕ ಜನರಿಗೆ ನಿವೇಶನಗಳನ್ನ ಡಿಫಾರೆಸ್ಟ್ ಮಾಡುವುದರ ಮೂಲಕ ಮಾಡಿಕೊಟ್ರು. ಅದು ಇದೇ ಇದೇ ಸರ್ಕಾರ ಇದ್ದಾಗ ಮಾಡಿದಂಥ ಕೆಲಸ ಈಗೂ ಕೂಡ ಆಗಬೇಕಾಗೈತಿ. ಕಳೆದ ಸರ್ಕಾರದಲ್ಲಿ ಸಾಕಷ್ಟು ಬಾರಿ ಎಲ್ಲರಿಗೂ ಕೂಡ ಮನವರಿಕೆಯನ್ನು ಮಾಡಿದೀವಿ. ಇನ್ನೂವರೆಗೂ ಈ ನೇಕಾರರ ಹೋರಾಟಕ್ಕೆ ಒಂದು ಗೌರವ ಸಿಗದೇ ಇರುವ ಕಾರಣ ಅನೇಕ ದಿನಗಳ ಕಾಲ ಗಂಜಿ ಹೋರಾಟ ಮಾಡಿದೀವಿ. ಪಾದಯಾತ್ರೆ ಮೂಲಕ ಹುಬ್ಬಳ್ಳಿಯ ಕೇಂದ್ರ ಕಚೇರಿ ಮುಂದೆ ಧರಣಿಯನ್ನ ಮಾಡಿದೀವಿ. ಆದ್ರೆ ಇನ್ನೂ ತನಕ ಇದು ಡಿಫಾರೆಸ್ಟ್ ಆಗ್ಲಾರ್ದ ಇಲ್ಲಿ ಜನರಿಗೆ ನಿವೇಶನಗಳ ಹಂಚಿಕೆ ಆಗ್ತಾ ಇಲ್ಲ, ಸಿಟಿಯ ಸುತ್ತಾರಗಳ ಹಂಚಿಕೆ ಆಗ್ತಾ ಇಲ್ಲ. ಸರ್ಕಾರ ಇದನ್ನು ಆದಷ್ಟು ಬೇಗನೆ ಗಮನ ಹರಿಸಿ ಎಲ್ಲರೂ ಕೂಡ್ಕೊಂಡು ಕಿಸಿಂದ ಈ ನೇಕಾರರ ಬದುಕನ್ನ ಹಸನು ಮಾಡಬೇಕು, ಇವರಿಗೆ ನಿವೇಶನಗಳನ್ನ ಒದಗಿಸಿಕೊಡಬೇಕು ಅಂತ ಹೇಳಿ ಕಿಸಿಂದ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಪ್ರಾರಂಭ ಮಾಡಿವಿ.
ಧರಣಿ ಸತ್ಯಾಗ್ರಹ ಕೂತದ ಕಾರಣ ಏನಪ್ಪಾ ಅಂತಂದ್ರ, ಇಟ್ಟು ದಿವಸ ಐದಾರು ವರ್ಷ ಆತ್ರಿ. ನಾವು ಏನಾಗೈತಂದ್ರ ಎಲ್ಲಾ ಅಧಿಕಾರಿಗಳಿಗೆ ಹೋಗಿ ಭೇಟಿಯಾಗಿ ಬಂದವ್ರಿ. ತಿಮ್ಮಾಪುರ ಅವ್ರಿಗೆ, ಮುಂದ್ ಶಿವಾನಂದ್ ಪಾಟೀಲ್ ಅವ್ರಿಗೆ, ಮುಂದ ಜಾರಕಿಹೊಳಿ ಸತೀಶ್ ಸಾಹೇಬ್ರಿಗೆ, ಮುಂದ M D Hubballi M D office ಒಮ್ಮೆ ಧರಣಿ ಸತ್ಯಾಗ್ರಹ ಮಾಡಿ ಬಂದೀವ್ರಿ. ಒಂದ್ ಪಾದಯಾತ್ರೆ ಮಾಡಿ ಧರಣಿ ಸತ್ಯಾಗ್ರಹ ಮಾಡಿದೀವ್ರಿ. ಮತ್ ಇಲ್ಲೇ ಎಂ ಡಿ ಅವ್ರಿಗೆ ಅಧಿಕಾರಿಗಳಿಗೆ ಅವ್ರಿಗೂ ಕೊಟ್ಟು ಕೊಟ್ಟಿವು. ಎಲ್ಲಾ ಅಧಿಕಾರಿಗಳಿಗೆ ನಾವು ಕಾಗದ ಪತ್ರ ಮುಟ್ಸುವಂತ ಕಾರ್ಯ ಮಾಡಿದ್ರು ನಾವು. ಯಾಕಂದ್ರ ಅವ್ರು ಇನ್ನೂ ತಕ ಯಾವ್ದು ಉತ್ತರ ಕೊಟ್ಟಿಲ್ಲ. ಮುಂದ ನಮಗ ಈಗ ಐವತ್ ಎಕರೆ ಜಾಗ ಅವ್ರು ಕೊಟ್ಟಾರ್ರಿ. ಐವತ್ ಎಕರೆ ಜಾಗದಾಗ ಈಗ ಹದಿನೇಳುವರೆ ಎಕರೆ ಅಟ್ಟ ಅಂತ ನಮಗ್ ಹೇಳ್ತಾರ್ರಿ ಅವ್ರು. ಹದಿನೇಳುವರೆ ಅಟ್ಟ ಎಕರೆ ಅಂದ್ರ ಉಳ್ದದ್ದು ಇಪ್ಪತ್ತ ಏಳ್ ಎಕರೆ ಉಳಿತ್ರಿ, ಇಪ್ಪತ್ತೇಳು ಎಕರೆ ಉಳಿತ್ರಿ. ಮುಂದ ಅದು ಫಾರೆಸ್ಟ್ ಆಗೈತೆ ಅಂತ ಹೇಳ್ತಾರ್ರಿ ಅವ್ರು. ಫಾರೆಸ್ಟ್ ಆಗಿದ್ದು ಬಿಟ್ಟಿದ್ದು ಮತ್ ನಮ್ಮಲ್ಲಿ ಉತಾರ ತೆಗಿಸ್ಕೊಂಬಂದಾರ್ರಿ. ಆ ಉತಾರದಾಗ ಇವತ್ತಿನ ತಕ ಉತಾರ ನಮಗ ರೆಡಿ ಐತ್ರಿ. ಫಾರೆಸ್ಟ್ ಹೆಂಗ್ ಆಕತ್ರಿ ಉತಾರ್ರಿ? ಅವ್ರ ಫಾರೆಸ್ಟ್ ಆದ್ರ ನಮ್ಗ ನಮ್ ಕೆ ಸಿ ಸಿಲೆ ಈಗ ನಿಗಮಕ್ಕ ಕೊಟ್ಟಾರ್ರಿ ಅವ್ರ ಜಾಗ. ಮುಂದ ಅದಕ್ ಉತಾರ ಹೆಂಗ್ ಹೊಂಟತ್ರಿ? ಫಾರೆಸ್ಟ್ ಆದ್ರ ಹೆಂಗ್ ಉತಾರ ಹೊಂಟತ್ರಿ? ಇವತ್ತಿನ ತಕ ಉತಾರ ಐತ್ರಿ ಅದ್ ನಮ್ಮಲ್ಲಿ. ಐವತ್ ಎಕರೆನು ನಮ್ ಇದಕ್ಕನ ಐತ್ರಿ, ಅಂಡರ್ದಾಗ ಐತ್ರಿ ಅದ. ಅಟ್ ಆದ್ರೂ ಅವ್ರು ಬರೇ ನಮಗ್ ಏನೈತ್ರಿ, ನಾವ್ ಎಲ್ಲಾ ನಾವ್ ಮಳ್ ಮಂದಿ ಅದೀವ್ರಿ ನಾವು. ಅವ್ರ ಏನ್ ಹೇಳಿ ನಾವು ಹೂನ್ ಆತೀವ್ರಿ ನಾವು. ಫಾರೆಸ್ಟ್ ಐತಿ ತಾರು, ಫಾರೆಸ್ಟ್ ಐತಿ ಅನ್ನೋ ಹೊತ್ನ್ಯಾಗ ಇದು ಎಂದ್ ಫಾರೆಸ್ಟ್ ಆಗೈತಿ ಅಂದ್ರ ಇವತ್ತಿನ ತಕ ನಮಗ್ ಉತಾರ ಸಿಗಬಾರ್ದ್ರಿ. ಅದ್ ಹದಿನೇಳುವರೆ ಎಕರೆ ಅಟ್ಟ ಉತಾರ ನಮಗ್ ಸಿಗ್ಬೇಕ್ರಿ ಅದ್, ಹೌದಿಲ್ರಿ? ಆ ಹೊತ್ನ್ಯಾಗ ಈಗ ಐವತ್ ಎಕರೆ ಹೆಂಗ್ ಉತಾರ ಬತ್ರಿ ಅದ್ ನಮಗ? ಅದ್ ನಮಗ್ ಗೊತ್ತಿಲ್ರಿ. ಅವ್ರ ಸರ್ಕಾರದವ್ರ ಏನ್ ಹೇಳ್ತಾರೋ ಅದನ್ನ ನಾವ್ ಹ್ಞೂ ಅಂತೀವ್ರಿ ನಾವ್ ಮಳ್ ಮಂದಿ.
ನಮಗ್ ಈಗ ಏನ್ ಬೇಕಾಗಿಲ್ಲ, ನಮಗ್ ಉದ್ಯೋಗ ಮಾಡಾಕ ಜಾಗ ಇಲ್ರಿ, ಮತ್ತ್ ಇರಾಕ ಜಾಗ ಇಲ್ಲ, ಮಕ್ಳು ಮರಿ ಅದಾವು, ನಮ್ಗ್ ಬಾಡಿಗೆ ಕೊಟ್ಟು ಹೊಟ್ಟಿ ತುಂಬ್ಕೊಳಕ್ ಆಗಂಗಿಲ್ಲ, ನಿರಂತರ ಉದ್ಯೋಗ ಇಲ್ಲಿ ಕೊಡಂಗಿಲ್ಲ. ಮುಂದ್ ಹಿಂಗಾಗಿ ಇವ್ರ ಎಮ್ ಎಲ್ ಎ ಅವರು ನಮಗ್ ಏನು ದಾದ್ ಮಾಡಂಗಿಲ್ರಿ. ಹೋದ್ರು ಅದ್ ಆಗಂಗಿಲ್ಲ, ಫಾರೆಸ್ಟ್ ಆಗೈತಿ ಫಾರೆಸ್ಟ್ ಆಗೈತಿ ಅಂತ ಹಿಂಗತಕ ಅದನ್ನ ಹೇಳ್ಕೊತ ಬಂದ್ರಿ. ನಾವ್ ಎಲ್ಲಾ ಮೀಕ್ ಎಲ್ಲಾ ಕಡೆ ಕಾಗದ ಪತ್ರ ಕೊಟ್ರ ನಮಗ್ ಏನು ಉತ್ತರ ಬರಲ್ಲ.